ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ವೆಂಕಟಾಪುರದ ಹತ್ರ ಇದ್ದೇನೆ. ಇಲ್ಲೊಂದು ವಿಚಿತ್ರವಾದಂಥ ಒಂದು ಘಟನೆಗೆ ಈ ಜಾಗ ಸಾಕ್ಷಿಯಾಗಿದೆ. ಇದು ಭಟ್ಕಳದ ವೆಂಕಟಾಪುರದ ಸ್ಕೂಲ್. ಇದು ಜನ ಎಲ್ಲ ಬರ್ತಾ ಇದ್ದಾರೆ ನೋಡಿ. ಅದು ನೋಡ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ ಇಲ್ಲೇನೋ ಆಗಿದೆ ಅಂತ. ಸೊ ಇಲ್ಲಿ ಆಗಿರೋದು ಇಷ್ಟೇ ನೋಡಿ. ಒಂದು ಲಾರಿ, ದೊಡ್ಡದಾದಂಥ ಒಂದು ಲಾರಿ, ಅಕ್ಕಿ ತುಂಬಿದ್ದಂಥ ಒಂದು ಲಾರಿ ಅಂತೆ. ಸೊ ಇದು ಹೈವೇ ಇಷ್ಟು ದೂರ ಇದೆ ನೋಡಿ. ಹೈವೇಯಿಂದ ಹೈವೇ ಯಾವ ಕಡೆ ಇದೆ ಅಂತ ತೋರಿಸ್ತೀವಿ ಒಂದ್ಸಲ ನೋಡಿ. ಹೈವೇ ಇಲ್ಲಿದೆ. ಈ ಹೈವೇಯಿಂದ ಆ ಲಾರಿ ಇದೇ ರೋಡಲ್ಲಿ ತನ್ನ ಕಂಟ್ರೋಲ್ ತಪ್ಪಿ ಈ ರೋಡಲ್ಲಿ ಬಂದು ಆ ನಂತರ ಅದು ಬಿದ್ದಿರೋ ಜಾಗ ನೋಡಿದ್ರೆ, ಅಂದ್ರೆ ಇದು ಕಾಂಪೌಂಡ್ ಕರೆಕ್ಟ್ ಆಗಿತ್ತು. ಇದು ಈ ಕಾಂಪೌಂಡು ಸರಿಯಾಗಿದ್ದಂಥ ಕಾಂಪೌಂಡನ್ನು ಒಡ್ಕೊಂಡು ಈ ಲಾರಿ ಆಚೆಗೆ ಹೋಗಿದೆ. ಆಚೆ ಅಂತಂದ್ರೆ ಸ್ಕೂಲ್ ಕಾಂಪೌಂಡ್ ಒಳಗಡೆ ಹೋಗಿದೆ. ಸ್ಕೂಲ್ ಕಾಂಪೌಂಡ್ ಒಳಗಡೆ ಹೋಗಿ ಆ ಸ್ಕೂಲ್ ಕಾಂಪೌಂಡಲ್ಲಿ ಒಂದು ದೊಡ್ಡದಾದಂಥ ಬಾವಿ ಇದೆ ನೋಡಿ. ಆ ಬಾವಿ ಒಳಗಡೆ ಬಿದ್ದಿದೆ. ಆ ಬಾವಿ ಹತ್ರದಿಂದ ತೋರಿಸ್ತೀನಿ ನಿಮಗೆ ನೋಡಿ, ಎಷ್ಟು ದೊಡ್ಡ ಲಾರಿ ಅಂತ. ಯಾವ ಲಾರಿ ಇದೆ? ಲಾರಿ ಯಾವ್ದಿದೆ? ಅಶೋಕ್ ಲೈಲ್ಯಾಂಡ್ ಲಾರಿ ಅಂತ ನೋಡಿ. ಈಗ ಅದನ್ನ ಎತ್ತೋ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈಗ ದೊಡ್ಡದಾದಂಥ ಬಾವಿ ಇದು. ಬಾವಿನ ಜಖಮ್ ಆಗಿದೆ ನೋಡಿ. ಬಾವಿ ತೋರಿಸ್ತೀನಿ ನಿಮಗೆ. ಇದು ಬಾವಿ ನೋಡಿ, ಎಷ್ಟು ದೊಡ್ಡ ಬಾವಿ ಅಂತ ನೋಡಿ, ಎಷ್ಟು ದೊಡ್ಡ ಬಾವಿ ಇದೆ. ಸಖತ್ ಆಳವಾದಂಥ ಬಾವಿ ಇದು. ಲಾರಿ ಇದು ನೋಡಿ. ಡ್ರೈವರ್ಗೂ ಸ್ವಲ್ಪ ಸಾಕಷ್ಟು ಮಟ್ಟಿಗೆ ಏಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಫ್ರಂಟ್ ಸೈಡ್ ಅಂತೂ ಫುಲ್ ಜಖಮ್ ಆಗಿದೆ. ಇದಿತ್ತ ಇದು ಕ್ಲೋಸ್ ಆಗಿತ್ತ ಬಾವಿ?
ಹೌದು, ಇದು ಕ್ಲೋಸ್ ಆಗಿತ್ತೆ, ಅದೇ ಗೊತ್ತಿಲ್ಲ.
ಬಟ್ ಇದು ಓಪನ್ ಆದ ಹೆಂಗೆ? ದುಡ್ಕೊಂಬಂದಲ್ಲ ಆಚೆಗಿಂದ
ಅಲ್ಲಿಂದ ಹೊರಟ್ಬಿಟ್ರೆ ಬಂದಿದೆ.
ನೋಡಿ.
ಬಾವಿ ಸುತ್ತ ಕಟ್ಟಿರೋ ಗೋಡೆ ಇದು ನೋಡಿ. ಬಾವಿ ಕಂಪ್ಲೀಟ್ ಆಗಿ ಗೋಡೆ ದುಡ್ಕೊಂಡು ಕೆಳಗಡೆ ಹೋಗಿದ್ ನೋಡಿ. ಅಕ್ಕಿ ತುಂಬಿದ ಲಾರಿ ಎಲ್ಲ ಅಕ್ಕಿ ಇದೆ ನೋಡಿ. ಬಟ್ ಇಲ್ಲಿ ಈ ಒಂದು ಆಕ್ಸಿಡೆಂಟ್ಗೆ ಕಾರಣ ಏನು ಅಂತ ನೋಡೋದಾದ್ರೆ ನಿಮಗೆ IRB ಕಾಮಗಾರಿ ಅವೈಜ್ಞಾನಿಕತೆ ಗೊತ್ತಾಗುತ್ತೆ. ಯಾಕಂದ್ರೆ ಈ ಜಾಗದಲ್ಲಿ ನೀವೇ ನೋಡ್ಬೋದು, ಇಲ್ಲಿ ಕಾಳಿ ನದಿ ದುರಂತ ಆದಾಗ, ಕಾಳಿ ನದಿಯಲ್ಲಿ ಸೇತುವೆ ಕುಸಿದು ಬಿದ್ದಾಗ ಆ ನಂತರ ಈ ಜಾಗದಲ್ಲಿ ಆಲ್ಮೋಸ್ಟ್ ಉತ್ತರ ಕನ್ನಡದಾದ್ಯಂತ ಎಲ್ಲ ಕಡೆನೂ ಒಂದು ಕಡೆ ಹಳೆ ಸೇತುವೆ ಬಂದ್ ಮಾಡಿದ್ರು. ಸೊ ಇಲ್ಲೂ ಕೂಡ ಹಳೆ ಸೇತುವೆಯನ್ನು ಬಂದ್ ಮಾಡಿದ್ದಾರೆ. ಕಾಮಗಾರಿ ಸ್ಟಾರ್ಟ್ ಆಗಿ ದಶಕಗಳೇ ಆಯ್ತು, 10 ವರ್ಷಕ್ಕೂ ಮೇಲಾಯ್ತು. ಈಗ ಅವರು ಜಾಗೃತರಾಗಿ ಒಂದು ಸೇತುವೆ ಬಂದ್ ಮಾಡೋದು. ಸೊ ಆ ಕಾರಣಕ್ಕಾಗಿ ಇಲ್ಲಿ ಸಡನ್ ಆಗಿ 2 ವೇ ಇರೋದು, NH 66 2 way ಇರೋದು ಸಡನ್ ಆಗಿ 1 ವೇ ಆಗುತ್ತೆ. ಆ ಸಲುವಾಗಿ ತಕ್ಷಣಕ್ಕೆ ಅವ್ರಿಗೆ ನೋಡಿ ಅಲ್ಲಿ ಕಂಟ್ರೋಲ್ ಸಿಗ್ಲಿಲ್ಲ, ಅಲ್ಲೊಂದು ಬ್ಯಾರಿಕೇಡ್ ಹಾಕಿ ಒಂದು ರೋಡನ್ನು ಮುಚ್ಚಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಕಂಟ್ರೋಲ್ ಸಿಗದೆ ಇರೋ ಕಾರಣಕ್ಕೆ ಅದು ಈ ಕಡೆ ಪಾಸ್ ಮಾಡೋ ಟ್ರೈ ಮಾಡೋದು ಅವರು. ಆ ನಂತರ ಆ ಸ್ಪೀಡಲ್ಲಿ ಕಂಟ್ರೋಲ್ ಮಾಡೋಕ್ಕಾಗದೆ ಈ ತರ ದುರಂತ ಸಂಭವಿಸಿದೆ.